ಒಂದಾನೊಂದು ಕಾಲದಲ್ಲಿ ಒಬ್ಬ ರೈತ ಚಿಕ್ಕ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ. ಆ ಹಳ್ಳಿಯಲ್ಲಿ ಬಿರು ಬೇಸಿಗೆ ಇದ್ದು, ಹಲವು ತಿಂಗಳಿಂದ ಒಂದು ಹನಿ ಮಳೆಯೂ ಆಗಿರಲಿಲ್ಲ. ಬರದಿಂದಾಗಿ ಅವರ ಬೆಳೆಗಳೂ ಒಣಗಿ ಹೋಗಿದ್ದವು. ಇಡೀ ಹಳ್ಳಿಗೆ ತೀವ್ರ ದುಃಖವಾಯಿತು. ಎಲ್ಲರೂ ಮಳೆಗಾಗಿ ಕಾತರದಿಂದ ಕಾಯುತ್ತಿದ್ದರು. ಆದರೆ ಮಳೆ ಬರಲೇ ಇಲ್ಲ. ಎಲ್ಲರೂ ಭರವಸೆ ಕಳೆದುಕೊಳ್ಳಲು ಪ್ರಾರಂಭಿಸಿದರು. ಒಂದು ದಿನ ಎಲ್ಲ ಗ್ರಾಮಸ್ಥರು ನಿಗದಿತ ಸಮಯದಲ್ಲಿ ತಮ್ಮ ಮನೆಗಳಲ್ಲಿ ಏಕಕಾಲದಲ್ಲಿ ಪ್ರಾರ್ಥನೆ ಮಾಡಲು ನಿರ್ಧರಿಸಿದರು. ಒಪ್ಪಿದ ಸಮಯಕ್ಕೆ ರೈತ, ಅವನ ಹೆಂಡತಿ ಮತ್ತು ಆರು ವರ್ಷದ ಮಗಳು ಪ್ರಾರ್ಥನೆ ಮಾಡಲು ಒಟ್ಟುಗೂಡಿದರು. ರೈತನು ತನ್ನ ಹೆಂಡತಿ ಮತ್ತು ಮಗಳೊಂದಿಗೆ ಕೈಜೋಡಿಸಿ ಕುಳಿತನು. ಒರಟಾದ ಧ್ವನಿಯಲ್ಲಿ ತನ್ನ ಕಣ್ಣೀರನ್ನು ಮರೆಮಾಡಿ ರೈತ, "ಓ ದೇವರೇ, ನೀನು ನಿನ್ನ ಮಕ್ಕಳ ಪ್ರಾರ್ಥನೆಯನ್ನು ಕೇಳುವೆ ಎಂದು ಕೇಳಿದ್ದೇನೆ. ನಮ್ಮ ಬೆಳೆಗಳು ಸಾಯುತ್ತಿವೆ. ದಯವಿಟ್ಟು ಬೇಗ ಮಳೆಯನ್ನು ಕಳುಹಿಸು, ಇದರಿಂದ ನಾವು ಬದುಕಬಹುದು" ಎಂದು ಪ್ರಾರ್ಥಿಸಿದನು. ಪ್ರತಿ ಕುಟುಂಬದ ಸದಸ್ಯರು ತಮ್ಮದೇ ಆದ ರೀತಿಯಲ್ಲಿ ಪ್ರಾರ್ಥಿಸಿದರು. ಪುಟ್ಟ ಹುಡುಗಿಯು ದೇವರನ್ನು, "ಓ ದೇವರೇ, ನನ್ನ ತಂದೆ ತುಂಬಾ ಬೇಸರಗೊಂಡಿದ್ದಾರೆ. ನೀವು ಎಲ್ಲವನ್ನೂ ಮಾಡಬಹುದು. ದಯವಿಟ್ಟು ನಮ್ಮ ಹಳ್ಳಿಯಲ್ಲಿ ಮಳೆ ಬರುವಂತೆ ಮಾಡು" ಎಂದು ಪ್ರಾರ್ಥಿಸಿದಳು. ಸ್ವಲ್ಪ ಸಮಯದ ನಂತರ ಪ್ರಾರ್ಥನೆ ಮುಗಿಯಿತು. ರೈತ ತಮ್ಮ ಹೊಲಕ್ಕೆ ಹೊರಡಲು ಸಿದ್ಧವಾದನು. ಅವನು ಹೊರಟು ನಿಂತಿರುವುದನ್ನು ನೋಡಿ, "ಅಪ್ಪಾ, ಎಲ್ಲಿಗೆ ಹೋಗುತ್ತಿದ್ದೀರಿ?" ಎಂದು ಹುಡುಗಿ ಕೇಳಿದಾಗ, "ನಾನು ಕೆಲಸ ಮಾಡಲು ಹೊಲಕ್ಕೆ ಹೋಗುತ್ತಿದ್ದೇನೆ" ಎಂದು ರೈತ ಉತ್ತರಿಸಿದನು. ಹುಡುಗಿ ವೇಗವಾಗಿ ಅವನ ತಂದೆಯ ಬಳಿಗೆ ಓಡಿಬಂದು, "ನಾನೂ ನಿಮ್ಮೊಂದಿಗೆ ಬರುತ್ತೇನೆ" ಎಂದು ಹೇಳಿ ಮನೆಯ ಒಳಗೆ ಹೋಗಿ ಕೊಡೆಯೊಂದಿಗೆ ಹಿಂದಿರುಗಿದಳು. ಅವಳ ಕೈಯಲ್ಲಿದ್ದ ಕೊಡೆ ನೋಡಿ ರೈತ, "ಯಾಕೆ ಕೊಡೆ ತಂದಿದ್ದೀಯಾ? ಸೂರ್ಯ ಈಗಾಗಲೇ ಹೋಗಿದ್ದಾನೆ ಮತ್ತು ಇದು ಸಂಜೆ ಸಮಯ" ಎಂದು ಕೇಳಿದನು. ಅದಕ್ಕೆ ಆ ಪುಟ್ಟ ಹುಡುಗಿ, "ಅಪ್ಪಾ, ಈಗಷ್ಟೇ ಮಳೆ ಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದೆವು. ಕೊಡೆ ಇಲ್ಲದೆ ಹೋದರೆ ಮಳೆ ಬಂದರೆ ಒದ್ದೆಯಾಗುತ್ತೇವೆ" ಎಂದು ಹೇಳಿದಳು. ಮಗಳ ಮಾತನ್ನು ಕೇಳಿದ ರೈತ ದಿಗ್ಭ್ರಮೆಗೊಂಡನು ಮತ್ತು ಮಗಳ ನಂಬಿಕೆಗೆ ಬೆರಗಾದನು. ರೈತ ಆಕಾಶದತ್ತ ನೋಡಿದನು. ಅದು ಸ್ಪಷ್ಟವಾಗಿತ್ತು ಮತ್ತು ಮೋಡ ಅಥವಾ ಮಳೆಯ ಯಾವುದೇ ಲಕ್ಷಣಗಳಿರಲಿಲ್ಲ. ಆಗ ಅವನು ತನ್ನ ಮಗಳ ಮುಗ್ಧ ಮುಖವನ್ನು ನೋಡಿದನು. ಆ ಕ್ಷಣದಲ್ಲಿ ಅವನೊಳಗೆ ಒಂದು ಧ್ವನಿಯು, ಪ್ರಾರ್ಥನೆ ಮಾಡುವುದು ಒಳ್ಳೆಯದು, ಆದರೆ ನಿಮ್ಮ ಪ್ರಾರ್ಥನೆಗೆ ಉತ್ತರ ಸಿಗುತ್ತದೆ ಎಂದು ನಂಬುವುದು ಮತ್ತು ಅದರಂತೆ ವರ್ತಿಸುವುದು ಹೆಚ್ಚು ಮುಖ್ಯ ಎಂದು ಹೇಳುತ್ತದೆ.
ರೈತ ತನ್ನ ಮಗಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು, ಅವಳ ಹಣೆಗೆ ಮುತ್ತಿಟ್ಟು, ಕೈಯಲ್ಲಿ ಕೊಡೆ ಹಿಡಿದು ಹೊಲಕ್ಕೆ ಹೋದನು. ಮತ್ತು ಆ ರಾತ್ರಿ ಹಳ್ಳಿಗೆ ಹಿಂದೆಂದೂ ಬೀಳದಂತಹ ಮಳೆ ಸುರಿಯಿತು. ರೈತ ಮತ್ತು ಅವನ ಪುಟ್ಟ ಮಗಳ ಕಥೆ ನಮಗೆ ನಂಬಿಕೆಯ ಬಗ್ಗೆ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ನಮ್ಮ ಜೀವನದಲ್ಲಿ ಅನೇಕ ಬಾರಿ ನಾವು ಕಷ್ಟದ ಸಮಯಗಳು ಅಥವಾ ಪ್ರತಿಕೂಲತೆಯನ್ನು ಅನುಭವಿಸುವುದಿಲ್ಲ. ನಮ್ಮ ನಂಬಿಕೆಯು ಕ್ಷೀಣಿಸಲು ಪ್ರಾರಂಭಿಸುತ್ತದೆ ಮತ್ತು ನಾವು ಹತಾಶರಾಗುತ್ತೇವೆ. ಆದರೆ ಈ ಕಥೆಯಲ್ಲಿ ತೀವ್ರ ಬರಗಾಲದ ಸಮಯದಲ್ಲಿ ಇಡೀ ಗ್ರಾಮದಲ್ಲಿ ಮಳೆಗಾಗಿ ಪ್ರಾರ್ಥಿಸಿದರು, ಆದರೆ ಅವರ ಹೃದಯವು ಅನುಮಾನದಿಂದ ತುಂಬಿತ್ತು. ಆದರೂ ಪುಟ್ಟ ಹುಡುಗಿ ಕೊಡೆ ತಂದಳು, ಮಳೆ ಬರುತ್ತದೆ ಎಂಬ ಅಚಲ ನಂಬಿಕೆಯನ್ನು ತೋರಿಸುತ್ತಿದ್ದಳು. ನಂಬಿಕೆ ನಮ್ಮ ಜೀವನದಲ್ಲಿ ಮುಖ್ಯವಾಗಿದೆ. ಇದು ನಮ್ಮ ಕನಸುಗಳು ಮತ್ತು ಗುರಿಗಳ ಅಡಿಪಾಯವನ್ನು ರೂಪಿಸುತ್ತದೆ. ನಾವು ನಮ್ಮ ಮೇಲೆ ನಂಬಿಕೆ ಇಟ್ಟುಕೊಂಡು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದಾಗ, ಸಕಾರಾತ್ಮಕ ಫಲಿತಾಂಶವು ಅನುಸರಿಸಲು ಬದ್ಧವಾಗಿದೆ. ನಂಬಿಕೆ ಇಲ್ಲದೆ ನಮ್ಮ ಪ್ರಯತ್ನವು ಅಲುಗಾಡಬಹುದು ಮತ್ತು ನಾವು ತುಂಬಾ ಸುಲಭವಾಗಿ ಬಿಟ್ಟುಬಿಡಬಹುದು. ಆದರೆ ನಾವು ಏನನ್ನಾದರೂ ನಿಜವಾಗಿಯೂ ನಂಬಿದಾಗ, ಅದು ಸಂಭವಿಸುವ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸುವ ಸಾಧ್ಯತೆ ಹೆಚ್ಚು. ನಂಬಿಕೆ ನಮ್ಮ ಕ್ರಿಯೆಗಳನ್ನು ನಡೆಸುತ್ತದೆ ಮತ್ತು ನಮ್ಮ ಕ್ರಿಯೆಯು ಫಲಿತಾಂಶಗಳಿಗೆ ಕಾರಣವಾಗುತ್ತದೆ. ನಾವು ನಮ್ಮ ಗುರಿಗಳನ್ನು ಸಂದೇಹದಿಂದ ಸಮೀಪಿಸಿದರೆ, ನಾವು ಅಗತ್ಯ ಪ್ರಯತ್ನವನ್ನು ಮಾಡದಿರಬಹುದು ಅಥವಾ ಅಡಚಣೆಯನ್ನು ಬಿಟ್ಟುಕೊಡುವುದಿಲ್ಲ. ಆದರೆ ಆತ್ಮವಿಶ್ವಾಸ ಮತ್ತು ನಂಬಿಕೆಯೊಂದಿಗೆ, ನಾವು ಹೆಚ್ಚು ಚೇತರಿಸಿಕೊಳ್ಳುತ್ತೇವೆ ಮತ್ತು ನಿರಂತರವಾಗುತ್ತೇವೆ. ಇದು ನಮ್ಮ ಜೀವನದಲ್ಲಿ ನಮ್ಮ ಯಶಸ್ಸಿನ ಸಾಧ್ಯತೆಗಳನ್ನು ಹೆಚ್ಚಿಸುತ್ತದೆ. ಪ್ರತಿಯೊಂದು ವಿಷಯದಲ್ಲೂ ನಂಬಿಕೆ ಅತ್ಯಗತ್ಯ. ನಾವು ಅನಾರೋಗ್ಯದಿಂದ ಬಳಲುತ್ತಿರುವಾಗ ಔಷಧವನ್ನು ಸೇವಿಸಿದರೆ ಅದು ನಮ್ಮನ್ನು ಹಿಮ್ಮೆಟ್ಟಿಸುವುದು ಮಾತ್ರವಲ್ಲ, ಔಷಧವು ನಮ್ಮನ್ನು ಉತ್ತಮಗೊಳಿಸುತ್ತದೆ ಎಂಬುದು ನಮ್ಮ ನಂಬಿಕೆ. ಈ ನಂಬಿಕೆಯಿಲ್ಲದೆ ಔಷಧವೂ ಸಹ ನಮಗೆ ಚಿಕಿತ್ಸೆ ನೀಡಲು ವಿಫಲವಾಗಬಹುದು. ನಾವು ಪ್ರಾರ್ಥಿಸುವಾಗಲೂ ನಮ್ಮ ಪ್ರಾರ್ಥನೆಯಲ್ಲಿ ನಮ್ಮ ನಂಬಿಕೆಯು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ನಾವು ದೃಢವಾದ ಆತ್ಮವಿಶ್ವಾಸದಿಂದ ಪ್ರಾರ್ಥಿಸಿದಾಗ ನಮ್ಮ ಇಚ್ಛೆಯಂತೆ ವಿಷಯಗಳು ಬದಲಾಗುತ್ತವೆ.
ನಮ್ಮಲ್ಲಿ ಅಚಲವಾದ ನಂಬಿಕೆ, ನಮ್ಮ ಗುರಿಗಳು ಅಥವಾ ನಮ್ಮ ಪ್ರಾರ್ಥನೆಗಳು ನಾವು ಬಯಸಿದ ಫಲಿತಾಂಶಗಳನ್ನು ತರಬಹುದು ಎಂದು ಈ ಕಥೆ ನಮಗೆ ನೆನಪಿಸುತ್ತದೆ. ನಂಬಿಕೆ ಎಂದರೆ ಕೇವಲ ಒಳ್ಳೆಯದನ್ನು ಆಶಿಸುವುದಲ್ಲ, ಒಳ್ಳೆಯದೇ ಆಗುತ್ತದೆ ಎಂದು ಮನವರಿಕೆ ಮಾಡಿಕೊಡುವುದು. ತಮ್ಮನ್ನು ಮತ್ತು ಅವರ ಕನಸುಗಳನ್ನು ನಂಬುವವರು ಮಾತ್ರ ತಮ್ಮ ಗುರಿಗಳನ್ನು ಸಾಧಿಸುತ್ತಾರೆ. ಆದ್ದರಿಂದ ನಿಮ್ಮನ್ನು ನಂಬಿರಿ ಮತ್ತು ನೀವು ನಿಮ್ಮ ಮನಸ್ಸಿಗೆ ಅನ್ನಿಸಿದ್ದನ್ನು ನೀವು ಸಾಧಿಸಬಹುದು, ಏಕೆಂದರೆ ಅಚಲವಾದ ನಂಬಿಕೆಯು ನಿಮ್ಮ ಕನಸುಗಳ ಬಾಗಿಲನ್ನು ಅನಿರ್ಬಂಧಿಸುವ ಕೀಲಿಯಾಗಿದೆ.